ಕ್ಯಾನ್ಸರ್ ಅನ್ನೋ ಮಹಾಮಾರಿ ನೀರಿನಿಂದ ವಾಸಿಯಾಗಿದೆನಾ? ಹೌದು, 1957ರಲ್ಲಿ ಮಿಸ್ಟರ್ ರೈಟ್ ನೀರಿನಿಂದ ಕ್ಯಾನ್ಸರ್ ವಾಸಿ ಮಾಡಿಕೊಂಡಿದ್ದಾರೆ. ದುಬಾರಿ ಚಿಕಿತ್ಸೆಯಿಂದ ವಾಸಿಯಾಗದ ಈ ಕ್ಯಾನ್ಸರ್ ನೀರಿನಿಂದ ವಾಸಿಯಾಗೋಕೆ ಹೇಗೆ ಸಾಧ್ಯ? ಸಾಧ್ಯ ಇದೆ, ಆದರೆ ನೀರಿನಿಂದಲ್ಲ, ಆತ್ಮವಿಶ್ವಾಸದಿಂದ. ಇಲ್ಲಿ ಚಿಕಿತ್ಸೆಯು ನೆಪವಾಗಿದ್ದರೂ ನಂಬಿಕೆಯು ಶಕ್ತಿಯುತ ಔಷಧವಾಗಿ ಮಿಸ್ಟರ್ ರೈಟ್ ಅವರ ವಿಷಯದಲ್ಲಿ ಕಾರ್ಯನಿರ್ವಹಿಸಿದೆ. ಹಾಗಾದರೆ ಇವರ ಸ್ಟೋರಿನ ಹೇಳ್ತೀನಿ ಕೇಳಿ. ಮಿಸ್ಟರ್ ರೈಟ್ ದುಗ್ಧರಸ ಗ್ರಂಥಿಗಳ ಕ್ಯಾನ್ಸರ್ನಿಂದ ಬಳಲುತ್ತಿದ್ದನು. ಕಿತ್ತಳೆ ಗಾತ್ರದ ಗಡ್ಡೆಗಳು ಅವನ ಕುತ್ತಿಗೆ, ತೊಡೆಸಂದು, ಎದೆ ಮತ್ತು ಹೊಟ್ಟೆಯಲ್ಲೆಲ್ಲ ಆಗಿದ್ದಕ್ಕೆ ವೈದ್ಯರು ಲಭ್ಯವಿರುವ ಎಲ್ಲ ಚಿಕಿತ್ಸೆಗಳನ್ನು ನೀಡಿ ದಣಿದಿದ್ದರು. ಮಿಸ್ಟರ್ ರೈಟ್ ಒಂದು ದಿನ ಪತ್ರಿಕೆ ಓದುವಾಗ ಕ್ರೆಬಿಯೋಜಿನ್ ಎಂಬ ಹೊಸ ಕ್ಯಾನ್ಸರ್ ವಿರೋಧಿ ಔಷಧವು ಕ್ಯಾನ್ಸರನ್ನು ಗುಣಪಡಿಸುತ್ತದೆ ಎಂಬುದನ್ನು ಓದಿ ತಾನು ಸಂಪೂರ್ಣವಾಗಿ ಗುಣವಾಗುವನೆಂದು ನಂಬಿದ ಆತ ಕ್ರೆಬಿಯೋಜಿನ್ ಚುಚ್ಚುಮದ್ದನ್ನು ಸ್ವೀಕರಿಸಿದ. 10 ದಿನಗಳ ನಂತರ ಆತನ ಕ್ಯಾನ್ಸರ್ ಗಡ್ಡೆಗಳು ಕರಗಿದವು. ಆದರೆ ಕ್ರೆಬಿಯೋಜಿನ್ ಪಡೆದ ಆಸ್ಪತ್ರೆಯಲ್ಲಿನ ಇತರ ರೋಗಿಗಳು ವಾಸಿಯಾಗಲಿಲ್ಲ. ಒಂದು ದಿನ ಪತ್ರಿಕೆಯಲ್ಲಿ ಕ್ರೆಬಿಯೋಜಿನ್ ಔಷಧವು ಕ್ಯಾನ್ಸರ್ಗೆ ಪರಿಣಾಮಕಾರವಲ್ಲ ಎಂಬುದನ್ನು ಓದಿ ಆತಂಕಕ್ಕೊಳಗಾದ ಆತನಲ್ಲಿ ಮತ್ತೆ ಕ್ಯಾನ್ಸರ್ ಗಡ್ಡೆಗಳು ಹುಟ್ಟಿಕೊಂಡವು. ವೈದ್ಯರನ್ನು ಸಂಪರ್ಕಿಸಿದಾಗ ಈತ ವಾಸಿಯಾಗಿದ್ದು ತನ್ನ ಆತ್ಮವಿಶ್ವಾಸದಿಂದ ಹೊರತು ಕ್ರೆಬಿಯೋಜಿನ್ ಔಷಧದಿಂದಲ್ಲ ಎಂಬುದನ್ನು ಅರಿತ ಡಾಕ್ಟರ್ ಆತನಿಗೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾದ ಚುಚ್ಚುಮದ್ದನ್ನು ನೀಡುತ್ತೇವೆ ಎಂದು ಹೇಳಿ ನೀರನ್ನು ಇಂಜೆಕ್ಟ್ ಮಾಡಿದರು. ವಿಸ್ಮಯ ಎಂಬಂತೆ ನೀರಿನಿಂದ ಆತನ ಕ್ಯಾನ್ಸರ್ ವಾಸಿಯಾಯಿತು. ಇದರಿಂದ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ಇಷ್ಟೇ, ನಾವು ಮಾನಸಿಕವಾಗಿ ಬಲಿಷ್ಠರಾಗಿ ಎಂತಹ ದೊಡ್ಡ ಕಾಯಿಲೆ ಇದ್ದರೂ ವಾಸಿಯೇ ಆಗುತ್ತೇನೆ ಎನ್ನುವ ಭರವಸೆಯೊಂದಿದ್ದರೆ ಸಾಕು, ನಾವು ಜೀವನದಲ್ಲಿಯೂ ಎಂಥ ಕಷ್ಟವಿದ್ದರೂ ಅದನ್ನು ಸುಲಭವಾಗಿ ಪಾರು ಮಾಡಬಹುದು.